ಮೆತ್ತಗ ರೊಟ್ಟಿ, ಕೋಳಿ ಸಾರು ಬಾರಿ ಮಾಡಿದ್ ಬಿಡಿ. ಇವತ್ತು ಅಡ್ಗಿ ನೀನ ಮಾಡಿಲ್ಲ?
ಯಾವ್ದು ಏನು ಕಂಡು ಹಿಡಿತೀರ ಗೊತ್ತಿಲ್ಲ. ನಾ ಅಡಿಗೆ ಮಾಡಿದ್ದು ಮಾತ್ರ ಫಸ್ಟ್ ಕ್ಲಾಸ್ ಕಂಡು ಹಿಡಿತೀರ. ಅದು ಕಟ್ಟ ನಾ ಲಾಯಕ್. ನಾನು ಅಡಿಗೆ ಮಾಡೋದು ಕಟ್ಟ, ಮತ್ತೆ ಬೇರೆ ಯಾವ್ದಕ್ಕೂ ಲಾಯಕ್ ಇಲ್ಲ ನಾನು. ಅಲ್ರಿ, ಅದ್ ಹೆಂಗ್ ನಾನೇ ಮಾಡಿ ಅಂತ ಕಂಡು ಹಿಡಿತೀರ ನೀವು? ಮತ್ತೆ ಯಾವ್ದು ಏನು ನಾ ಮಾಡಿದ ಒಟ್ಟ ನೀ ಮಾಡಿದ್ನ ಅಂತ ಹೇಳೋದು ಇಲ್ಲ. ಆಮ್ಯಾಗ ಅದ್ರ ಬಗ್ಗೆ ಗೊತ್ತೇ ಇರೋದಿಲ್ಲ ನಿಮಗೆ. ಆದ್ರೆ ಅಡಿಗೆ ಮಾಡಿದ್ದು ಮಾತ್ರ ಇಷ್ಟು ವರ್ಷದಾಗ ನಾ ಮಾಡಿದ್ದು ಹೌದು ಅನ್ಸ್ಕೊಂಡಿದ್ದಂದ್ರೆ ಅಡಿಗೆ ಒಂದ ನೋಡಿ.
ಮತ್ತೆ ಯಾರ್ಯಾರ ಕೆಪಾಸಿಟಿ ಏನೇ ಅದ್ರಾಗ ಗೊತ್ತಾಕತಿ. ನಿನ್ ಕೆಪಾಸಿಟಿ ಅಡ್ಗಿ ಮಾಡೋದ್ರಾಗ ಗೊತ್ತೈತಿ, ಹಿಂಗಾಗಿ ಅದನ್ನ ಕಂಡು ಹಿಡಿತೀವಿ. ಅಡ್ಕಿಲಿ ತಾಟ್ ತೊಗೊಂಬ್ರ ಹೋಗಿ. ನನಗ್ ಊಟ ಆದ್ಮ್ಯಾಗ ಅಡ್ಕಿಲಿ ಹಾಕೋಲಿಲ್ಲ ಅಂತಂದ್ರ ಅದು ಮಜಾನೇ ಇರೋದಿಲ್ಲ. ಅಡ್ಕಿಲಿ ಹಾಕೊಂಡ ಮ್ಯಾಗ ನನಗ ಮಜಾ ಬರೋದು.
ನಿಮಗಷ್ಟೇ ಯಾಕ, ನನಗೂ ಉಂಡ ಮ್ಯಾಗ ಅಡಿಕೆಲಿ ತಿಂದ್ರೆ ಸಮಾಧಾನ. ಎಲ್ಲದೀವ ಸೊಸಿ ಸೌಮ್ಯ? ಆ ಕಟ್ಟಿ ಮ್ಯಾಗ ಅಡಿಕೆಲಿ ತಾಟಿಟ್ಟ ನೋಡಿ, ತಗೊಂಬ.
ನಾಯಿಗೆ ಹೇಳಿದ್ರೆ ನಾಯಿ ತನ್ನ ಬಾಲಕ್ ಹೇಳ್ತಂತ. ಅಲ್ಲ, ನೀನ ಪಟಾನ ಹೋಗಿ ತೊಗೊಂಬರ್ಬಾರ್ದು ನಟ್ ಅಡ್ಕಿಲಿನ? ಆಕೆ ನಿನ್ನ ಸೊಸಿ ಏನ್ ಮಾಡಾತಿರ್ತಾಳೋ ಏನೋ, ಅದನ್ನ ಮಾಡೋದು ಬಿಟ್ಟು ನಿನಗ ಅಡ್ಕಿಲಿ ತಂದು ಆಕೆ ತಾಟ್ ಕೊಟ್ಟು ನೀ ನನ್ನ ಕೈಯಾಗ ಕೊಟ್ಟಿಂದ ನಾ ತಿನ್ಬೇಕಂದ್ರ ನಿನ್ ಬೆಳಕಾರ ಹೊಕ್ಕತಿ.
ಅಲ್ಲ, ಇವತ್ತು ಕುಡ್ದಿಲ್ಲ ನೀವು? ಆ ಮಾಡ್ರಿ ನೋಡೋಣ.
ಯಾಕ ಕುಡ್ದಿಲ್ಲ ಅಂತ ಯಾಕೆ ಹೇಳಾಕತ್ತಿದೀನಿ? ಆ ಮಾಡೋದಿಲ್ಲ.
ಬಾಳ ಮಾತಾಡತ್ರಲ್ಲ, ಅದ್ರ ಮ್ಯಾಗ ಗೊತ್ತಾಕತಿ. ಕುಡ್ದು ಬಂದ್ರ ಕುರಿ ಚಣನ ಕೆಳಗ್ ತಲಿ ಕೆಳಗ್ ಹಾಕೊಂಡ ಕುಂತ್ ಬಿಡ್ತೀರಿ. ಇವತ್ತು ಮಾತಾಡಕತ್ರಿ ಬಾಳ ಅಂತಂದ್ರೆ ಅದಕ್ಕೆ ಕುಡ್ದಿಲ್ಲ ಅನ್ನೋದು ಗೊತ್ತಾತ. ಯಾಕ ರೊಕ್ಕ ಇಸಿದನ ಕಲಿಗೆ ಇಲ್ಲ.
ಅಲ್ಲಲ್ಲಿ ನಿನಗ ನಿನ್ ಗಂಡನ್ ಮರ್ಯಾದೆ ಉಳಿಸ್ಬೇಕು ಅನ್ನೋದು ಒಂದ್ ಈಟ್ರ ಕಬರ್ ಐತೆ ನಿನಗ? ಎಂದರ ಒಂದಿನ ಕುಡ್ದಿದ್ದನ್ನ ಹಿಡ್ಕೊಂಡು ನಿಂತು ಬಿಟ್ಟಿದಿ. ಸಾಯಿ ಮಠನ ನಾ ಶರೀರದ ಕಡೆಗೆ ಹನಿಕ್ ಸದ್ಯಕ್ಕೆ ಹಾಕಬಾರ್ದು ಹಂಗ ಮಾಡಿಟ್ಬಿಟ್ಟಿನಿ ನನ್ನ. ಮತ್ತು ಕುಡ್ದಿಲ್ಲ ಕುಡ್ದಿಲ್ಲ ಅಂತ ನಿಂತು ಬಿಡ್ತಿದಿ. ನಾನ್ ಯಾವಾಗ ಅಟ ಗೆಳೆಯರ ಪಾರ್ಟಿ ಮಾಡಿದಾಗ, ಮನಸ್ಸಿಗೆ ಬೇಜಾರಾದಾಗ, ಯಾವಾಗಟ ಇವಾಗಟ ಅನ್ಕೊಂತ ಯಾವಾಗಾರ ಕುಡ್ದಿರ್ತಾನೆ. ಅದನ್ನ ಈಗ ದಿನಾ ಕುಡ್ದು ಮನೆಗೆ ಬರ್ತಾನ ಅನ್ನುವರಂಗ ಕೈ ಹೆಚ್ಚಿಬಿಟ್ಟಿದಿ ನನಗ. ಆ ಮಾಡು, ಹ್ಞೂ ಮಾಡು ಅಂತ ಹೇಳಿ ಕಾಸು. ಈಗಿನ ಜಗತ್ನ್ಯಾಗ ಕುಡಿಲಂತ ಮನುಷ್ಯರ ಇಲ್ಲ, ಗೊತ್ತತೆ ನಿನಗ? ಕುಡ್ಕರ್ದ ಸಾಮ್ರಾಜ್ಯ. ಅದನ್ನ ಬಿಟ್ಕೊಟ್ಟ ಕುಡಿತಿದಿ ಕುಡಿತಿದಿ ಅಂತ ನಿಂತು ಬಿಟ್ಟಿಯಲ್ಲ.
ನಿಮ್ಮಂತ ಕುಡುಕ್ರ ಕೈಯಾಗೇನ್ರ ಸಾಮ್ರಾಜ್ಯ ಕೊಟ್ರ ಮುಗಿದು ಹೋತ್ ಬಿಡ್ಕತಿ.
ಹೌದು ಬಿಡು. ಯಾಕ ಕುಡ್ದಿನ ಅಂತ ಕೇಳಿದ್ರ ಆ ಮಾಡಂಗಿಲ್ಲ ಯಾಕ?
ಒಮ್ಮೆ ವಾಸನೆ ಬಂದಂಗ ಆಕತಿ, ಒಮ್ಮೆ ವಾಸನೆ ಏನು ಬರುದಿಲ್ಲ, ಅದಕ್ಕೆ ಕೇಳಿದೆ.
ನೋಡು, ಸೊಸಿಗೆ ಅಡಿಕೆಲಿ ತಾಡ್ ತಗೊಂಬಾ ಅಂತ ಹೇಳಿ ಎಷ್ಟೊತ್ತಾತಿಕ್ಕಿ ಸೊಸಿ ತಂದ್ ಕೊಟ್ಲನ ಈಕಿ ಕೈಯಾಗ.
ಏನ್ರ ಕೆಲಸ ಮಾಡ್ತಿರ್ತಾ ತಡ್ರಿ. ಇನ್ನ ಬಾ ಅಂದ ತಕ್ಷಣ ಕೈಯ ಹಿಡ್ಕೊಂಡೆ ನಿಂತು ಬಿಟ್ಟಿರ್ತಾನೆ. ಆಕೆ ನಡಿಕೆಲಿ ತಾಟ ಅವು ಉಣ್ಣಾಕತ್ತಿರ್ತಾವು, ಉಂಡಿನ ತೊಗೊಂಬರ್ತಾವ, ತಡ್ಕೋರಟ.
ಓದಿರ ಹೇಳ ನಿನ್ ಸೊಸಿಗೆ, ಕೇಳೈತೇನಿಲ್ಲ ನೋಡು.
ಸೌಮ್ಯ, ಸುಧಾ, ಎಲ್ಲಿದ್ರಿ? ಅಡಿಕೆಲಿ ತಾಟ್ ತಗೊಂಬರ್ರಿ ಬಿಡಾಡ್ಯಾರ. ಎಷ್ಟಂತ ಹೇಳ್ಬೇಕು ನಿಮಗೆ? ನಮ್ಮ ಅತ್ತಿದೊಂದು ಕಾಟ, ಉಣ್ಣಾಸದಾಗ ಬಿಡುದಿಲ್ಲ ನೋಡಿ. ಅಯ್ಯೋ, ಐಕಿ ನಮ್ಮನ ಅದೆಂತ ನಿಗ್ರಸ್ ನೀರು ಕುಡಿತಿದ್ದಾಳೆ. ಬನ್ನಿ ತಡ್ರಿ ಅತ್ತಿಯಾರ, ತಗೊಂಬರ್ತಾನ್ರಿ, ಉಣ್ಣಾತನ್ರಿ, ಉಂಡಿನ ತಗೊಂಬರ್ತಾನ ತಡ್ರಿ ಅಟ್ಟ. ನಾ ಹೇಳಿಲ್ಲ ರೀ, ಉಣ್ಣಾಕ ತರ್ತಾರ ತಡ್ರಿ ಅಂತ. ನಿಮಗೆ ತಿರಾರ್ಲ ಜನ್ಮಕ್ಕೆ ಉಂಡ್ ತಗೊಂಬರ್ತಾರ ತಡ್ರಿ. ಅತ್ತಿ ಯಾರ್ರಿ, ತಾಟ್ ತಗೋರಿ ಅಡಿಕೆಲಿ ತೊಂಬಾರ. ಊಟ ಮಾಡಿದ್ರೆ ನಿನ್ನ ಇಲ್ಲ? ಈಗ ಊಟ ಆತ್ರಿ, ಇನ್ನೂ ಎಲ್ಲ ಎತ್ತಿಡಾತಿದ್ರಿ. ನೀವು ಅಡಿಕೆಲಿ ತಾಟ್ ತೊಂಬ ಅಂದ್ರಲ್ರಿ, ಅದಕ್ಕೆ ಅಡಿಕೆಲಿ ಕೊಡಕ್ ಬಂದೆ ನೋಡ್ರಿ. ಆಯ್ತು ಅವ್ರವ, ಅಡಿಕೆಲಿ ಕೊಟ್ಟ ಕಾಸು ಆಮೇಲೆ ಹೋಗಿ ಮಕ್ಕೊಳಗ್ರಿ.
ಬಾಂಡೆದು ತಿಕ್ಕಕ್ ಹೋಗ್ಬೇಡ್ರಿ, ಮೊಸರು ಅಷ್ಟೇ ಎಲ್ಲ ಒಂದ್ ಕಡೆ ಹಾಕಿ ಎತ್ತಿ ಇಟ್ಕಾಸ ಬಾಂಡೆ ಎಲ್ಲ ಒಂದ್ ಬುಟ್ಟೆ ಹಾಕಿ ತೆಗೆದಿಟ್ಬಿಡ್ರಿ. ನಮ್ಮ ಮನ್ಯಾಗ ರಾತ್ರಿ ಬಾಂಡೆ ತಿಕ್ಕೋಂಗಿಲ್ಲ, ಹಂಗ ಇಟ್ಬಿಡ್ರಿ ಕೊನ ಮುಂಜಾನೆಗೆ ತಿಕ್ಕಿದ್ರಾತ್. ಊರ್ ಹಾಕೋರಿ ಅಡ್ಕೀಲಿ ಅಡ್ಕೀಲಿ ಅಂತ ಗಂಟು ಬಿದ್ದು ಬಿಟ್ರೆ ನಾನು ಹಾಕೋರಿ. ಯಾಕ ಮತ್ತು ಡ್ರೆಸ್ ಇವತ್ತು ಇಂಥದ ಹಾಕೊಂಡಿದ್ದೇನೆ? ಯಾಕ ಡ್ರೆಸ್ ಮತ್ತೆ ಇಂಥದ ಹಾಕೊಂಡಿಯಲ್ಲ? ಇಲ್ರಿ ಅತ್ತಿ, ರಾತ್ರಿ ಮಕ್ಕೋಬೇಕಾದ್ರೆ ನಂಗೆ ಸೀರೆ ಕಂಫರ್ಟೇಬಲ್ ಅನ್ಸಂಗಿಲ್ರಿ, ಹಿಂಗಾಗಿ ನಾನು ಇದೇ ಡ್ರೆಸ್ ಹಾಕೊಂಡು ಮಕ್ಕೋತೇನ್ರಿ. ಮುಂಜಾನೆ ಮತ್ತೆ ಜಳಕ ಮಾಡ್ದಕ್ಕೆ ಮತ್ತು ಸೀರಿನ ಡ್ರೆಸ್ ಹಾಕೋತೇನೆ ನೋಡ್ರಿ. ಆಯ್ತು ಹೋಗೇವ ಮಕ್ಕೊಳಗಿನ್, ರಾತ್ರಿ ಆತು. ಏನ್ ಮಾಡತ್ತಾಳೆ ಮಕ್ಕ? ಉಣ್ಲನ ಇನ್ನ ಇಲ್ಲ? ಅಕ್ಕಿ ಊಟ ಮಾಡಾತಿದ್ಲು ರೀ ಇನ್ನು. ಆಯ್ತು ಹೋಗೇನ್. ಒಂದೊಂದು ಮಾತು ಅವ್ರು ನಮಗೆ ಕೇರ್, ನಾವು ಅವ್ರವ್ರು ಒಂದೊಂದು ಮಾತು ಕೇಳ್ಬೇಕು. ಏನು ಮಾಡ್ಬೇಕೇನು? ಸಿಟಿ ಏರಿಯಾದಾಗ ಬೆಳೆದು ಬಂದ್ಬಿಟ್ಟತೆ ಹುಡುಗಿ, ಹೇಳಿದ ಮಾತು ಇಷ್ಟರ ಕೇಳಾಕತ್ತಲ್ಲ, ಅದೊಂದು ನಮ್ಮ ಪುಣ್ಯ ಅನ್ನೋದು ನಾವು. ಹೌದ್ರಿ, ಮಳಿ ಭಾಳ ಆಗ್ಬಿಟ್ಟತಂತಲ್ರಿ. ಹೋಗಿದ್ರ ಹೊಲದ ಕಡೆಗೆ? ಏನು ಹೋಗೇ ಇಲ್ಲ 2 ದಿನ ಆತ.
ಹೋಗಿದ್ನೋ ಮಾರಯ್ಯ, ಗೊಂಜಾಳ ಎಲ್ಲ ಸರುನೆ ಸಿಕ್ಬಿಟ್ಟತಲ್ಲ ನಮ್ಮದು. ನೀರ್ ನಿಂತ ಕಾಸು ಏನು ನೋಡುವ ಅವತಾರ ಇಲ್ಲ, ಎಲ್ಲ ಜವಳೆ ದುಡ್ಟತಿ. ಹೊಳ್ಳಿ ಕಾಯಿಪಲ್ಯ ಮಾಡಿದ್ವಿಲ್ಲ, ಅದಂತಿ ಎಲ್ಲ ಕೆಂಪಗಾಗಿ ಹೋಗೈತಿ ನೋಡು. ಅದು ಕಾಯಿಪಲ್ಯನೂ ಏನು ಸರಿ ಬಂದಿಲ್ಲ. ಏನು ಮಾಡ್ಬೇಕಿನ್ ಮತ್ತೆ? ಏಟು ಬರತ್ತ ತಕೊಂಡ್ರಾತು, ಬರ್ಲಿಲ್ಲ ಅಂದ್ರೆ ಶಿವ ಏನಮ್ಮ ಸಿದ್ಧಾರೂಢ ಅಂದ್ರಾತ್. ಮತ್ತೆ ಏನ್ ಮಾಡೋದಿನ್? ನಮ್ದು ಒಬ್ರದ ಆಗಿಲ್ಲ, ಇಡೀ ಊರ್ ಮಂದಿದ ಆಗೈತಿ. ಇನ್ನು ನಮ್ಮದು ಚಲೋ ಐತಿ ಒಂದೊಂದ್ ಕಡೆ ಅದು, ಮತ್ತೆ ಅಷ್ಟು ಚಲೋ ಐತಿ ಒಂದೊಂದ್ ಕಡೆ ಅಷ್ಟ ಹಂಗಾಗೈತಿ. ಒಬ್ಬೊಬ್ರದಂತಿ ಇಡೀ ಪೂರ್ತಿ ನೀರಾಗ ಐತಿ ನೋಡು ಎಲ್ಲ ಹೊಲದಾನ್ ಪೀಕ್ ಎಲ್ಲ.
ಅಲ್ರಿ, ಒಂದೊಂದ್ ಕಡೆ ಮಳಿ ಇಲ್ಲ ಅಂತಾರ, ಈಗ ನಮ್ಮ ಕಡೆಯಾರ ನೋಡಿದ್ರೆ ಈ ಪತಿ ಮಳಿ ಕಟ್ಯಾಕತತಿ. ಏನ್ ಮಾಡ್ಬೇಕಪ್ಪ ಯಪ್ಪ ಶಿವ ಶಿವ ತಂದೆ ಸಿದ್ಧಾರೂಢಜ್ಜ, ಏನ್ ಮಾಡೋದು?
ಕಡೆ ನೋಡಿನ ಪೇಪರ್ನ್ಯಾಗ, ನ್ಯೂಸ್ ಪೇಪರ್ನ್ಯಾಗ, ಟಿವಿಯಾಗ, ಮೊಬೈಲ್ನ್ಯಾಗ ಎಲ್ಲ ಬರೀ ಕೇರಳದ ಸುದ್ದಿ. ಗುಡ್ಡ ಕುಸಿದೇನು, ನೀರೇನದು, ಜನರು ಅಲ್ಲೋಲ್ ಕಲ್ಲೋಲೇನು, ಸಾಕಾಗಿ ಹೋಗಿಬಿಟ್ಟತ್ ನೋಡ ಅದನ್ನ ನೋಡಿ.
ಅಲ್ರಿ, ಇವು ನಾವು ಮಾಡೋದಾಗಿದ್ರೆ ಇನ್ನೂ ಏನಿತ್ತು ಏನ್ ತಾನ, ಅದು ಪ್ರಕೃತಿ ವಿಕೋಪಗಳ ಹಂಗ ಆಗಾಕತ್ ಬಿಟ್ಟಾವ. ಈಗ ಪಾಪ ಹೆಚ್ಚಾಗಿ ಇದು ಆಧುನಿಕದೊಳಗ ಗುಡ್ಡು ಕುಸಿದು, ಈ ನೀರಿಂದ ಪ್ರಳಯ ನೋಡ್ರಿ, ನಟ ನೀರಿಂದೆಲ್ಲ ಯಾವ ಪತಿ ನೀರಿನ ಹರಿವು. ಯವ್ವ ನಾವಲ್ಲಿವ ಯವ್ವ ನೋಡಿ, ಬರೀ ಟಿವ್ಯಾಗ ನೋಡಿ ನಮಗೆ ಆಪತಿ ಆಗಾಕತ್ತ ಭಯ. ಇನ್ನು ನಿಜವಾಗ್ಲೂ ನೋಡಿದ್ರೆ ನಾವೇನು ಬದುಕ್ತೇವೇನಿಲ್ಲ ಬಿಡ್ರಿ. ಅಲ್ಲಿ ಬಂತ ಟೈಮ್ದಾಗ ಬದುಕಿ ಉಳ್ದಾರ ಜೀವಂತ ಇದ್ದಾರನ ದೊಡ್ಡವ್ರಿಗೆ ಒಂದು ನಮಸ್ಕಾರ ನೋಡ್ರಿ. ನಮಗಂತೆ ಆಗುದಿಲ್ರಿಪ್ಪ. ಯಾಕಂತಂದ್ರ ಬರೀ ಟಿವ್ಯಾಗ ನೋಡಿ ನನಗೆ ನಿದ್ದೆ ಹತ್ತಿಲ್ರಿ ನಿನ್ನೆ ರಾತ್ರಿ ಎಲ್ಲ. ಅವೆಲ್ಲ ದನಕರುಗಳು, ಪ್ರಾಣಿ ಪಕ್ಷಿಗಳು, ಮನುಷ್ಯರು ಎಲ್ಲ ಹೆಂಗ್ ಪಾರಕ್ಕಾರೋ ಏನೋ. ಶಿವ ಶಿವ ತಂದೆ ಸಿದ್ಧಾರೂಢಜ್ಜ, ಎಲ್ಲಾರನ್ನ ಕಾಪಾಡಪ್ಪ ಯಪ್ಪ ತಂದೆ ಅಂತ ಹೇಳಿ ಮಕ್ಕೊಂಡೋಣ ರಾತ್ರಿ.
ಅಲ್ಲ, ಮನುಷ್ಯ ಮಾಡಿದ್ರ ಮನುಷ್ಯನ್ ದೂರ್ತೀವಿ, ನೀನ ಮಾಡಿದಿ ನೀನ ಮಾಡಿದಿ ನಿನ್ನಿಂದನ ಆತಂತೇಳಿ. ಇದು ಮನುಷ್ಯ ಮಾಡಿದ್ದಲ್ಲಿದು, ಇದು ಪ್ರಕೃತಿ ವಿಕೋಪಗಳ ಹಿಂಗಾಗಕತ್ ಬಿಟ್ಟಾವು. ಮತ್ತು ಕಲಿಯುಗದಾಗ ಹೆಚ್ಚಾಗಿ ಬಿಟ್ಟತಲ್ಲ ಪಾಪ, ಎಷ್ಟು ಪಾಪ ಏನ್ ತಾನ ಕತಿನ ಮುಗಿದ್ ಹೋಗೈತ್ ಕಲಿಯುಗದ, ಮತ್ತ ಅದಕ್ಕ ಹಂಗ ಆಗಾಕತ್ತಲ್ಲ.
ಆಯ್ತು ನೋಡ್ರಿ, ನಿಮ್ಮ ಮಕ್ಕೋ ನೋಡ್ರಿ. ಯಾ ಹೊತ್ತಾತ್ ನೋಡ್ರಿ, ಇಲ್ಲಿಂದ 11:30 ಆತು. ಮಾತು ಹೇಳ್ಕೊಂತ ಕುಂತ ಬಿಟ್ಟಿ ಹಂಗ. ನೋಡ್ರಿ ಮಕ್ಕೋ ನೋಡ್ರಿ.
ನೀ ಏನು ವಾಕಿಂಗ್ ಹೋಗ್ತೀನಿ ಗೆಳತಿಯರ್ ಜೋಡಿ, ಏನು ಮಕ್ಕೊಂತೀಯ?
ಏ ನಿಮ್ಮ ನಿಮ್ಮ ನಾ ಎಂತ ವಾಕಿಂಗ್ ಮಾಡ್ಲಿ ಸರು ರಾತ್ರಿಯಾಗ? ದೇವಿನ ಜೋಡಿ ವಾಕಿಂಗ್ ಮಾಡ್ಲೇನ? ಹಗ್ಗ ನಿಮ್ಮ ನಿಮ್ಮ ಹೋಗಿ ಮಕ್ಕೋ ನೋಡ್ರಿ, ಟೈಮ್ ಆಗೈತಿ.
ಈ ಹೊತ್ನ್ಯಾಗ ದೆವ್ವಗಳ ಬರ್ತಾವ ತಗೋ ನಿನ್ ಜೋಡಿ, ಯಾಕಂದ್ರೆ ನಿನ್ ಗೆಳತಿಯರೆಲ್ಲ ಮಕ್ಕೊಂಡ್ಬಿಟ್ಟಿರ್ತಾರ ಈಗ.
ಮಗರ ಹೇಳ್ತಾನೆ ಹೇಳ್ತಾನೆ ಹೇಳ್ತಾನೆ, ಬರೇ ನನಗೆ ಗೆಳತಿಯರ ಮ್ಯಾಗ ಕಣ್ಣು. ಅಲ್ರಿ, ಅಷ್ಟೇ ಯಾಕ್ರಿ ನನಗೆ ಗೆಳತಿಯರ ಮ್ಯಾಗ ಕಣ್ಣು ನಿಮಗ? ನಿಮಗೂ ಗೆಳೆಯರ ಅದಾರಲ್ಲ, ಒಂದಿನಾರ ಏನ್ರ ಅಂದಾನ ಅವ್ರ ಬಗ್ಗೆ?
ಅಲ್ಲೋ ಮಾರಾಯ್ತಿ, ನಿನ್ನ ಗೆಳತ್ಯಾರ ಅಂತ ಗೆಳತ್ಯಾರ ಎಲ್ಲಿ ಸಿಗುದಿಲ್ಲ ಅಂತೇಳಿ ಹೆಮ್ಮೆ ಪಡ ನೀನ. ನಿನ್ ಗೆಳತ್ಯಾರ ಎಷ್ಟು ಎಲ್ಲದಕ್ಕೂ ಸಿದ್ಧಾಗ್ಯಾರ ಅವ್ರು. ಮೊನ್ನೆ ನೋಡಿದಿಲ್ಲ, ನೀ ಸತ್ರ ನಾನು ಸಾಯ್ತೀನಿ ಅಂದ್ರ ಅವ್ರ ಗಂಗಕ್ಕಾರ, ಅದನ್ನ ಹೇಳಾಕತ್ತ ನಾನು.
ಅದಕ್ಕೆ ನಿಮಗೆ ಜಾಸ್ತಿ ಜಲಸ್ ಕಾಣಿಸ್ತತಿ, ಹೌದಿಲ್ರಿ?
ಯಾಕ್ ನಡಿ ನಡಿ ಮಕ್ಕೋನ್ ನಡಿ. ಈಗ ಮಕ್ಕೊಳಕಾದ್ರ ಇನ್ನೊಂದ್ ಅರ್ಧ ತಾಸು ಬಿಟ್ಟು ನಿದ್ದೆ ಹತ್ತತಿ. 12 ಗಂಟೆ ಆಕತ್ ಮಕ್ಕೊಳ ಕೊಡ್ದ. ಇದ್ರ ಏನ್ ಯೋಚನೆ ಮಾಡ್ಕೋತ ಕುಂತಲೇ ಮಕ್ಕೋ ಏನ?
ಏನಿದ್ ಬರಲ್ ತಡ್ರಿ, ಏನೇ ಯೋಚನೆ ಮಾಡಕತ್ತಾನೆ, ಅದು ಗಂಟು ಬಿದ್ರಿ.
ಅಲ್ಲ ಸೌಮ್ಯ, ಯಾಕೆ ಈ ಥರ ಕುತ್ಕೊಂಡು? ನಿದ್ದೆ ಬಂದಿಲ್ಲ? ಎಲ್ಲಿ ನೋವಾಗತ್ತತೆ? ಬಾ ಮಲ್ಕೋ ಬಾ, ವೀಕ್ಸಸ್ತೇನೆ ಬಾ.
ಎಲ್ಲೂ ಇಲ್ಲ, ಏನಿಲ್ಲ ಬಿಡ್ರಿ. ನಂಗೆ ಯಾಕ ಮನ್ಸಿಗೆ ಭಾಳ ಬೇಜಾರಾಗ್ಬಿಟ್ಟತಿ. ಏನ್ ಹೇಳೋದು ಯಪ್ಪ, ಯಾಕ್ರ ಮದಿ ಮಾಡ್ಕೊಂಡ್ ಬನ್ನೋ ಶಿವನೇ ಪರಮಾತ್ಮ ಅನ್ನೋಂಗ್ ಅನ್ಸಿ ಹೋಗಿಬಿಟ್ಟತಿ. ನಿಮ್ಮ ಅವ್ವಂದ್ ಒಂದ್ ಕಾಟ, ನಿಮ್ಮ ಅಣ್ಣನ ಹೆಂಡತಿದ್ ಒಂದ್ ಕಾಟ, ಯಪ್ಪ ನನಗರ ಸಾಕ್ ಸಾಕಾಗಿ ಹೋಗೈತಿ ನೋಡು.
ಯಾಕೆ ಸೌಮ್ಯ, ಯಾಕೆ ಏನಾಯ್ತು? ಯಾರೇನಂದ್ರು ನಿನಗೆ? ಬಾ ಇಲ್ಲಿ, ನನ್ನ ಹತ್ರ ಬಾ ಇಲ್ಲಿ.
ಏನ್ ಮಾಡೋದು ಬಿಡ್ರಿ, ನಿಮ್ಮ ಮನ್ಯಾನ ಮಂದಿನ ಅಂತಾರ ಅದಾರ ಅಲ್ರಿ. ಈಗ ರಾತ್ರಿ ಡ್ರೆಸ್ ಹಾಕೊಂಡ್ರೆ ಏನಾತ? ಈಗ ಸೀರೆ ಉಟ್ಕೊಂಡು ಅಡ್ಡಾಡ್ಬೇಕನ? ಈಗಿನ ಮಂದಿ ಯಾರ ನೋಡ್ತಾರ ನನ್ನ? ಯಪ್ಪ ಹೋಗ ಕಡೆ, ಹಂಗಾರ ಸಾಕಾಗಿ ಹೋಗೈತೆ ನೋಡ ಕಡೆ. ಎಲ್ಲರ ಸಿಟಿ ಕಡೆ ಮನೆ ಮಾಡ್ಕೊಂಡು ಹೋಗೊಂಬರ್ರಿ ಅಂದ್ರೆ ನೀವು ಬರವಲ್ರಿ ಬಿಡವಲ್ರಿ. ಇಲ್ಲಿ ಇದ್ಕೊಂಡು, ಈ ಹಳ್ಳಿ ಒಳಗೆ ಇದ್ಕೊಂಡು ನನಗರ ಅಡ್ಜಸ್ಟ್ ಆಗಿರೋದು ದೊಡ್ಡ ಕಷ್ಟ ಆಗ್ಬಿಟ್ಟತ್ ನೋಡು.
ಅಲ್ಲ ಸೌಮ್ಯ, ನೀ ಈ ಥರ ಮಾತಾಡಿದ್ರೆ ಹೆಂಗೆ? ಅಲ್ಲ, ಯಾರ ಮನ್ಯಾಗೂ ಒಪ್ಕೋತಿದ್ರೋ ಏನಿಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ತಂದೆ ತಾಯಿ ಅಂತೇಳಿ ನಿನ್ನ ಲವ್ ಮಾಡಿ ಮದುವೆ ಮಾಡ್ಕೊಂಬಂದಿದ್ದಕ್ಕೆ ಹೋಗ್ಲಿ ಬಿಡು, ನನ್ನ ಮಕ್ಕಳು ಏನೋ ಒಂದು ತಪ್ಪು ಮಾಡ್ಯಾವು ಅಂತ ನಮ್ಮ ತಂದೆ ತಾಯಿ ಸಹಿಸ್ಕೊಂಡು ನಮ್ಮನ್ನು ಮನೆಯೊಳಗೆ ಕರ್ಕೊಂಡಿದ್ದ ಒಂದು ದೊಡ್ಡದು. ಅಂಥದ್ದು ಕುತ್ಕೊಂಡು ಸಿಟಿ ಒಳಗೆ ಮನೆ ಮಾಡೋಣ ಅಂದ್ರೆ ನಾನಂತೂ ಸತ್ರೂ ಬರೋದಿಲ್ಲ ನೋಡು.
ಏನ್ ಮಾಡೋದು, ಎಲ್ಲ ನನ್ನ ಕರ್ಮ ಕರ್ಮ ಕರ್ಮ. ಈ ಕಡೆ ಗಂಡನ ಮಾತು ಕೇಳಂಗಿಲ್ಲ, ಈ ಕಡೆ ಅತ್ತಿ ಮಾತು ಕೇಳಂಗಿಲ್ಲ, ಈ ಕಡೆ ಮಾವ ಒಬ್ಬನ ಚಲೋ ನೋಡ. ಅವನು ಏನು ಯಾವಾಗ ಒಂದೊಂದು ಟೈಮ್ದಾಗ ಹೆಂಗಿರ್ತಾನ ಇರ್ತಾನ ಅನ್ನೋಕ್ ಬರಲ್ಲ. ಒಮ್ಮೆ ಚಲೋ ಇರ್ತಾನ, ಕುಡ್ದು ಬಂದ್ರೆ ಮತ್ತೊಮ್ಮೆ ವರ್ರ ಅಂತಾನ. ಈ ಮನಿ ಒಂದು ಹುಚ್ಚರ ಸಂತೆ ಆಗ್ಬಿಡತ್ತ ನೋಡು.
ಸೌಮ್ಯ, ನಿನಗೆ ಈಗ ಹೇಳಾಕತ್ತಾನಿ, ನ್ಯಾಲ್ಗಿ ಒದ್ದು ಬಿಡಬೇಡ. ನಮ್ಮ ಮನೆಯವ್ರ ಬಗ್ಗೆ ನೀ ಮಾತಾಡಕ್ಕೆ ಹೋಗ್ಬೇಡ. ಈಗ 2-3 ದಿನ ಸೀರೆ ಉಟ್ಕೊಂಡಿದ್ದಿಲ್ಲ, ಭಾಳ ಚಂದ ಕಾಣಕತ್ತಿದ್ದಿ. ಈ ಡ್ರೆಸ್ಸಿನ್ಕಿನ ಸೀರೆನ ಭಾಳ ಚಂದ ಕಾಣತೈತಿ ನಿನಗೆ.
ಏನ ಹೊಗಳಾಕತ್ತೀರೇನ್ ಬಯಕತ್ತೀರ ನನಗೆ?
ದಿನ ನಾವು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕು ಅವ್ರಿಗೆ. ಇದು ಸಿಟಿ ಎಲ್ಲ, ನೀ ಹಿಂಗೆಲ್ಲ ಅಡ್ಡಾಡಕ್ಕೆ ರಾತ್ರಿ ಹಾಕೋ, ನಿಂಗೆ ಬೇಡ ಅಂದಿಲ್ಲ. ಈಗೇನ್ರ ಅಂದ್ಲ ನಮ್ಮವ್ವ ನಿನಗೆ? ಏನು ಅಂದಿಲ್ಲ. ಯಾಕೆ ಹೇಳು? ಹೋಗ್ಲಿ ಬಿಡು, ಬೆಳಗ್ಗೆ ಮತ್ತೆ ಸೀರೆ ಉಟ್ಕೋತಾ ಅಂತ ಸುಮ್ಮನೆ ಆಗ್ಯಾಳ. ಏನೋ ಒಂದೇನೋ ಅಂದರೂ ಅಡ್ಜಸ್ಟ್ ಮಾಡ್ಕೊಂಡು ಇರಬೇಕು. ಮತ್ತು ಅವ್ರಿಗೆ ಬೇಕಾದಂಗೆ ನಾವು ನಡ್ಕೋಬೇಕು ಅಂತಂದ್ಮೇಲೆ ನಮಗೂ ಬೇಕಾದಂಗೆ ಅವ್ರು ನಡ್ಕೋತಾರೆ ಒಂದೊಂದು ಟೈಮ್ದಾಗ. ನೋಡಿ ಸೌಮ್ಯ, ನನಗೆ ರಾತ್ರಿ ಎಲ್ಲ ನಿನ್ನ ಕೂಡ ಜಗಳ ಮಾಡ್ಕೋತ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ. ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗ್ಬೇಕು. ಸುಮ್ಮನೆ ಮಕ್ಕೊಳ್ಳಂಬಾ.
ನಿಮಗೆ ನಾ ಏನ್ ಹೇಳಿದ್ರು ಕಿಟಿ ಕಿಟಿ ಕಿರಿ ಕಿರಿ ಆಕತಿ. ಹೋಗ್ರಿ ಮಕ್ಕಳವ್ರು ನೀವ.
ಹಂಗ್ಯಾಕೆ ಮಾಡ್ತೀವಿ ಸೌಮ್ಯ? ನಾನು ನಿನ್ನ ಎಷ್ಟು ವರ್ಷಗಳಿಂದ ಲವ್ ಮಾಡ್ಕೋಂತ ಇಷ್ಟು ಚೆನ್ನಾಗಿ ಬಂದಿದ್ದೀವಿ. ಈಗ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಜಗಳ ಮಾಡ್ಕೋಬಾರ್ದು. ನೀನು ನನ್ನ ಮುದ್ದು ಅಲ್ಲ?
ಹೋಗ್ಲಿ ಬಿಡಿ, ಮತ್ತೆ ನಿಮ್ಗೋಸ್ಕರ ಅಂತ ನಾನು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ರೀ. ಈಗ ಯಾವ್ದೋ ಒಂದು ಹೊಸ ಪಿಕ್ಚರ್ ಬಂತಲ್ಲ, ಪಿಕ್ಚರ್ಗೆ ಹೋಗೋಣನ್ರಿ ನಾಳೆ.
ನಾಳೆ ಅವರ ನಾಳೆ ಶನಿವಾರ, ನಾಳೆ ಬೇಡ, ನಾಳೆ ಸಂಡೇ ಐತಿಲ್ಲ, ಸಂಡೇ ಹೋಗಂತವು.
ಆಯ್ತು ತಗೋರಿ, ಸಂಡೇನ ಹೋಗೋಣ.
ನಾಳೆ ಆದ್ರೆ ಮತ್ತೊಂದು ದಿನ ನಾನು ರಜೆ ಕೇಳಬೇಕಾಗತ್ತೆ. ಸಂಡೇ ಆದ್ರೆ ಹೆಂಗಿದ್ರು ಸುಟ್ಟಿ ಇರುತ್ತಲ್ಲ, ಸಂಡೇ ಹೋಗಂತವು.
ಕರ್ಕೊಂಡು ಹೋಗ್ಬೇಕು ಪಕ್ಕಾ.
ಆಯ್ತು ತಗೋ, ಫಿಲ್ಮ್ ನೋಡಿಕೊಂಡು ನಿಂಗೆ ಊಟ ಬೇಕಂದ್ರೆ ಊಟ ಮಾಡು, ನಾಷ್ಟ ಮಾಡ್ತಾನೆ ನಾಷ್ಟ ಮಾಡು, ಆರಾಮ್ ತಿಂದು ಉಂಡು ಫಿಲ್ಮ್ ನೋಡ್ಕೊಂಡು ಬರೋ. ನಿಂಗೆ ಏನಾದರೂ ಕೊಡಿಸ್ಕೊಂಡು ಕರ್ಕೊಂಬರ್ತೇನೆ.
ಅಮೀಸ್.
ತೂ ಓಕೆ ಫ್ರಾಮ್ is ಬಾಯಿನ್ ಮಲ್ಕೊಳ್ಳೋಣ, ಟೈಮ್ ಆಗೈತಿ.
ನಡೀರಿ ಮಲ್ಕೊಳ್ಳೋಣ.
ಅಲ್ರಿ, ಅಡ್ಕೆ ಇಲ್ಲಿ ತಾಟ ಅತ್ತಿಯರ ಕಡೆಗೆ ಐತೆನ, ಇಸ್ಕೊಂಬರ್ಲೇನ್ರಿ ಹೋಗಿ?
ಅಡಿಕೆಯಲ್ಲಿ ಏನು ಒಲ್ಲಿ ಬಿಡು, ಯಾಕೆ ಬಾಯಿನೂ ನೋವದಂಗೆ ಆಗೈತಿ, ಹಂಗೆ ಮಲ್ಕೊಂಡ್ಬಿಡ್ತಾನೆ. ನಡಿ ಮಲ್ಕೊಂಡು, ಟೈಮ್ ಆಗೈತಿ.
ರೀ, ನಮ್ಮ ತಮ್ಮ ಫೋನ್ ಮಾಡಿ ಅಂತ ತಡ್ರಿ, ಮಾತಾಡ್ತಾನೆ ಒಂದು 5 ನಿಮಿಷ ತಡ್ರಿ. ಹಲೋ ಮಳ್ಳ, ಆರಾಮದಿ ಇಲ್ಲೋ? ಹೆಂಗದಿಯೋ? ಮಮ್ಮ ಉಂಡಿ ಇಲ್ಲ? ಹಾಂ, ಕುಳ್ಳ ಎಲ್ಲದಾನ? ಅವು ನೆನೆಸ್ತಾಳ ನನ್ನ ಅಪ್ಪ. ಹ್ಞೂ, ಇವ್ ನಾನು ನೋಡಕ್ಕೆ ಬರ್ಬೇಕನ್ನತ್ತೀರಿ? ಹ್ಞೂ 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 ಚಲೋ ಆತು ಬರ್ರಿ. ತಡಿ, ನಿಮ್ಮ ಮಾವನೊಂದು ಮಾತು ಕೇಳ್ತೀನಿ ತಡೀಪ. ಹ್ಞೂ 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 ನಾನು ಹಿಂಗೆ ಏನು ಅನ್ನೋದು ಕೇಳಿ ಮುಂಜಾನೆ ಫೋನ್ ಮಾಡಲೇ? ಹ್ಞೂ, ಅವ್ವ ಅಪ್ಪ ಆರಾಮದಾರಲ್ಲ? ಹ್ಞೂ, ಅಮ್ಮ ಹೌದನ? ಹ್ಞೂ, ನನಗೂ ನಿಮ್ಮ ನೆನಪಾಕತ್ ಬಿಡ್ರಲ್ಲ, ಏನು ಮಾಡೋದು? ಹ್ಞೂನಪ್ಪ, ಹ್ಞೂ, ಎಲ್ಲ ನಾನಾ ಮಾಡೋದನ್ನ. ಹ್ಞೂ, ಎಲ್ಲಾರು ಆರಾಮದಾರ ನೋಡು. ಹ್ಞೂ, ನಾನು ನೋಡಕ್ಕೆ ಬರ್ತೇನೆ ಅಂದ್ರೆ ನಂಗೆ ಭಾಳ ಖುಷಿ ಆಯ್ತು. ನೆನೆಸ್ತಾರ ನಾವು ಅಪ್ಪ ನನ್ನ? ಹ್ಞೂ, ಏನಂತಾರ? ಹ್ಞೂ, ಹೌದನ? ನಿಮ್ಮ ಮಾವಾಗ ಹೇಳಿ ಮುಂಜಾನೆ ಫೋನ್ ಹಚ್ತೇನೆ ನಾನು. ಹ್ಞೂ ಹಾಂ ಹಾಂ ಆಯಿತು, ಇಡ್ಲೇ? ಹಾಂ ಆಯಿತು. ಬಲ್ಲೆ ಬಲ್ಲೆ ನಮ್ಮ ತಮ್ಮ ನನ್ನ ನೋಡಕ್ ಬರ್ತಾನಂತ, ಬಲ್ಲೆ ಬಲ್ಲೆ ನಾಳೆಯಿಂದ ನನ್ನ ತಮ್ಮ ನನ್ನ ನೋಡಕ್ ಬರ್ತಾನಂತ, ಬಲ್ಲೆ ಬಲ್ಲೆ.
ಅಯ್ಯೋ ಮರಯ್ಯ, ನನ್ನ ಹೆಂಡತಿಗೆ ಏನಾತೋ ಯಪ್ಪ, ಫೋನ್ನ ಮಾತಾಡಿದ್ರೆ ಒಂದ ಕುಣ್ಯಾಕತ್ತಲ್ಲ ನನ್ನ ತಮ್ಮ ನನ್ನ ತಮ್ಮ ಅಂದಂದು ಹುಚ್ಚು ಹುಚ್ಚು ಹಿಡಿತಾನ. ಕರಿಲ್ಲ ನಮ್ಮ ಅವನ್ನ, ಮಾತಾಡ್ಸಿ ಆಮೇಲೆ ಕರೀನ್ ತಡಿ. ಏನಾತಲೇ ನಿನಗೆ ಸುಧಾ? ಏ ಸುಧಾ, ಸುಮ್ಮನೆ ನಿಂದ್ರಲ್ಲ, ಮತ್ತೆ ಅವನ ಕರಿತ ನೋಡಿ ಅವ್ವಾ.
ಏ ತಡಾಕಿಲ್ದ ಯಾವ ಅಂದ ಬಿಡ್ತೀರಲ್ರಿ. ಅಲ್ರಿ, ನಾಳಿಂದ ನಮ್ಮ ತಮ್ಮ ಬರ್ತಾನಂತ, ಮತ್ತು ಅದಕ್ಕೆ ನಿಮ್ಮನ್ನೊಂದು ಮಾತು ಕೇಳಿದ್ರಾತು ಅಂತೇಳಿ ಕೇಳ್ಬೇಕನ್ನೋನೇ ಅದಕ್ಕೆ ಖುಷಿ ಆಯ್ತು. ಸ್ವಲ್ಪ ಡ್ಯಾನ್ಸ್ ಮಾಡೇನು ಬಿಡ್ರಿ, ಅದೆಲ್ಲ ಹೋಗಲಿ ರೀ. ನಾಳಿಂದ ನನಗಿಬ್ರು ಅವಳಿ ಜೋಳ ತಮ್ಮ ಅಂತ ಹೇಳಿದ್ನಲ್ರಿ, ಅವರಿಬ್ಬರು ಬರಾಕತ್ತಾರ್ರಿ ನಾಳೆ ಬಾ ಅಂತ ಹೇಳೇನ್ರಿ. ಅತ್ತಿ ಅನ್ನೊಂದು ಮಾತು ಕೇಳಿ ಹೇಳ್ರಿ.
ಏನು ನಿಮ್ಮ ತಮ್ಮಗಳು ಬರಕತ್ತಾರ ನಂಗಾರ ಇಬ್ರು? ಹ್ಞೂ ಆಯಿತು, ಬರವಲ್ರಕ್ಕ ನೀನು ಹೋಗಿ ಮಕ್ಕಳೋಗಿನ. ಮುಂಜಾನೆಗೆ ನಾವು ಕೆಲ್ಸಕ್ಕೆ ಹೋಗ್ಬೇಕು. ದೇವ್ ಕುಣದಂಗೆ ಕುಣ್ಯಾಕ ಹೋಗ್ಬೇಡ, ಎದ್ದು ರಾತ್ರಿ ಎಲ್ಲ ಮಂದಿ ಎಬಿಶ್ಕಾಸು. ಏನು ಖುಷಿಯೋ ಏನೋ ನಿಮಗೆ.
ನಮ್ಮ ನೋವು ನಿಮಗೇನು ಗೊತ್ತು? ನೀವೇ ಎಲ್ಲಿ ಬಿಟ್ಟು ಬರೋದಿಲ್ಲಲ್ಲ ತವ್ರ ಮನೆ, ಅದಕ್ಕೆ ತಣ್ಣಗೆ ಏನು ನಿಮ್ಗೆ ನಮ್ಮದಂಥ ಅನುಭವ ಏನು ಆಗೋದಿಲ್ಲ. ನಾವು ಗಂಡನ ಮನೆಗೆ ಬರ್ಬೇಕಲ್ಲ ತವ್ರ ಮನೆ ಬಿಟ್ಟು, ನಮಗಾದ ಅನುಭವ ನಿಮಗಾಗಿದ್ರೆ ಗೊತ್ತಾಕೇತು. ಮಂದಿ ಬಳಗ ಎಲ್ಲ ಬಿಟ್ಟು ಬರೋದು. ಪುಣ್ಯಕ್ಕೆ ನಮ್ಮವ್ವ ನಮ್ಮಪ್ಪ ನನ್ನ ಮ್ಯಾಗ ಬೇಸರ ಮಾಡ್ಕೊಂಡಿದ್ರೆ ಅಟ್ ಕಡಿಮೆ ಆಗೈತಲ್ಲ, ಚಲೋ ಆತು ಬಿಡು. ನಮ್ಮ ತಮ್ಮಗಳು ಬರ್ತಾರಂದ್ರೆ ನನಗೆ ನಿದ್ದೆನೇ ಹತ್ತಂಗಿಲ್ಲ ಇವತ್ತು.
ಮಾರಾಯ್ತಿ, ನೀನು ನಿದ್ದೆ ಮಾಡ್ತೀವಿ ಬಿಡ್ತೀವಿ ನನಗೆ ಗೊತ್ತಿಲ್ಲ, ಒಟ್ಟು ನನ್ನ ನಿದ್ದೆ ಮಾಡಕ್ಕೆ ಬಿಡು ಸಾಕು.